ನಮಸ್ಕಾರ, welcome back to my YouTube channel. So ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ ಅವರೆಲ್ಲರಿಗೂ ಹಾರ್ಟ್ಲಿ thank you. And ಯಾರೆಲ್ಲ ನನ್ನ ಚಾನೆಲ್ ಮೊದಲನೇ ಸತಿ ನೋಡ್ತಾ ಇದ್ದೀರಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ. ಮೊದಲಿಗೆ ಕೆಲವೊಂದು ವಿಚಾರಗಳನ್ನ ನಾನು ಶೇರ್ ಮಾಡ್ಕೊಳ್ಬೇಕು. ನನ್ನ ಚಾನೆಲ್ಲು ನೀವು ಡಿಸ್ಕ್ರಿಪ್ಷನಲ್ಲಿ ನೋಡಬಹುದು. My channel is all about cooking ಆಗಿರ್ಬೋದು, ಅಥವಾ ಕೆಲವೊಂದು ಸತಿ ಸಣ್ಣ ಪುಟ್ಟ ಪುಸ್ತಕಗಳನ್ನ ಓದಿದಾಗ ಅದ್ರ ಬಗ್ಗೆ ಚಿಕ್ಕದಾಗಿ ಒಂದು ವಿಮರ್ಶೆ ಮಾಡಿರುವಂತಹ ವಿಡಿಯೋಗಳನ್ನ ನಾನು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಅಥವಾ ಚಿಕ್ಕದಾಗಿ ಏನೋ ಒಂದು ಬರೆದಾಗ ಅದ್ರ ಬಗ್ಗೆ ವಿಡಿಯೋಸ್ನ ಅಪ್ಲೋಡ್ ಮಾಡಿರ್ತೀನಿ. ಮತ್ತು ಗಾರ್ಡನ್ ಟಿಪ್ಸ್ನ ಹಾಕ್ತಾ ಇರ್ತೀನಿ. ಸೊ ಈ ಥರ ಎಲ್ಲ ತರಹದ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ವಿಡಿಯೋಸ್ನ ನೋಡಿ ಅದನ್ನು ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂತಹ ಎಲ್ಲ ತರಹದ ಸಬ್ಸ್ಕ್ರೈಬರ್ಸು ನನ್ನ ಚಾನಲಲ್ಲಿ ಇದ್ದಾರೆ. ಕೆಲವೊಬ್ಬರು ಕುಕಿಂಗ್ ಇಷ್ಟ ಆಗದೆ ಇರೋರು ದಯವಿಟ್ಟು ಕುಕಿಂಗ್ನ ಬೇರೆ ಚಾನಲ್ ಮಾಡ್ಕೊಳ್ಳಿ ಅಂತ ಹೇಳೋದು. ಇನ್ನು ಕೆಲವೊಬ್ಬರು ದಯವಿಟ್ಟು ಬರವಣಿಗೆನ ನಿಲ್ಲಿಸಬೇಡಿ ಅಂತ ನೀವು ನನಗೆ ಮೆಸೇಜಸ್ನ ಹಾಕ್ತಾ ಇರ್ತೀರಾ. ಸೊ ನನಗೆ ಎರಡೆರಡು ಚಾನಲ್ ಮಾಡಿಕೊಂಡು ಅದನ್ನು ಮ್ಯಾನೇಜ್ ಮಾಡೋಷ್ಟು ನಿಜವಾಗ್ಲೂ ತಾಳ್ಮೆನೂ ಇಲ್ಲ, ಹಾಗೆ ಸಮಯನೂ ಇಲ್ಲ. ಸೊ ಒಂದು ಚಾನಲ್ ಮ್ಯಾನೇಜ್ ಮಾಡೋದೇ ತುಂಬಾ ಕಷ್ಟ ಯೂಟ್ಯೂಬ್ ಚಾನಲು. ಸೊ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲ ತರಹದ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆ್ಯಂಡ್ ನನ್ನ ಚಾನಲ್ಲೇ ಹಾಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ಬೇಕಾದ್ರೆ ನೀವು ದಯವಿಟ್ಟು ಎನ್ಕರೇಜ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿರ್ತೀನಿ. ನನಗೆ ಈ ದೇವಸ್ಥಾನಕ್ಕೆ ಅಂತ ಯಾವಾಗ ಹೊರಗಡೆ ಹೋಗ್ತೀನಲ್ಲ, ಅವಾಗೆಲ್ಲ ತುಂಬ ಗೊಂದಲ ಆಗ್ತಾ ಇರತ್ತೆ. ತುಂಬ ಕನ್ಫ್ಯೂಸಿಂಗ್ ಸ್ಟೇಟ್ ಆಫ್ ಮೈಂಡಲ್ಲಿ ಇರ್ತೀನಿ. ಯಾವ ದೇವ್ರನ್ನ ಪೂಜಿಸ್ಬೇಕು, ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಯಾವ ದೇವ್ರನ್ನ ನಂಬಬೇಕು ಅಂತ ಅಂದ್ಬಿಟ್ಟು. ಅಫ್ಕೋರ್ಸ್ ನಿಮ್ಗೆ ಅನ್ನಿಸ್ಬೋದು ನಿಮ್ಮನೆ ದೇವ್ರು ಯಾವ್ದಿರುತ್ತೆ ಅದನ್ನ ನೀವು ಪೂಜಿಸ್ಕೊಳ್ಳಿ ಅಂತ. ಆದರೆ ಈ 80s 90s ಹುಟ್ಟಿದೀವಲ್ಲ, ನಮಗೆ ತುಂಬ ವ್ಯತ್ಯಾಸಗಳ ಬಗ್ಗೆ ಅರಿವಿದೆ. ಹೇಗೆ ಅಂದರೆ, ನಾವು ಹುಟ್ಟಿದಾಗ ನಾವು ಬೆಳಿಬೇಕಾದ್ರೆ ಹೇಗಿತ್ತು ನಮ್ಮ ಸುತ್ತಮುತ್ತ ವಾತಾವರಣ, ಹಾಗೆ ಇವಾಗ ಹೇಗಿದೆ, ಇದನ್ನೆಲ್ಲ ನೋಡಿದಾಗ ಈ ಥರ ಗೊಂದಲಗಳಾಗೋದು ಸಹಜ. ನಮಗೆಲ್ಲ ಗೊತ್ತಿದೆ, ಮೊದಲೆಲ್ಲ ಒಂದು ಚಿಕ್ಕ ಹಳ್ಳಿಗೆ ಹೋದ್ರೆ ಮೊದಲು ಸಿಗ್ತಾ ಇದ್ದಿದ್ದೆ ಒಂದು ದೇವಸ್ಥಾನ. ಹಳ್ಳಿಯ ಕೊನೆಯಲ್ಲಿ ಒಂದು ಸ್ಮಶಾನ ಇರ್ತಾ ಇತ್ತು. ಈಗ ಹಾಗಲ್ಲ, ಕುಟುಂಬಗಳಿಗೆ ಒಂದು ದೇವಸ್ಥಾನ, ಧರ್ಮಗಳಿಗೆ ದೇವಸ್ಥಾನ, ಜಾತಿ ಉಪಜಾತಿ, ಈಗ ಇಂಥದಕ್ಕೆಲ್ಲ ಒಂದು ಸಣ್ಣ ಪುಟ್ಟ ದೇವಸ್ಥಾನಗಳು ಹುಟ್ಕೊಳ್ತಾ ಇದ್ದಾವೆ. ಗಲ್ಲಿ ಗಲ್ಲಿಗೂ ಒಂದೊಂದು ದೇವಸ್ಥಾನಗಳು. ಇಷ್ಟೊಂದು ದೇವಸ್ಥಾನಗಳ ಅಗತ್ಯ ಇದೆಯಾ ಅಂತ ನನ್ಗೆ ಯಾವಾಗ್ಲೂ ಒಂದು ಪ್ರಶ್ನಾರ್ಥಕವಾಗಿರುತ್ತೆ ಹೊರಗಡೆ ಹೋದಾಗ ದೇವಸ್ಥಾನಕ್ಕೆ ಅಂತ. ನೀವು ನೋಡಿ, ಮೊದಲೆಲ್ಲ ಅಷ್ಟೊಂದು ದೇವಸ್ಥಾನ ಸಿಗ್ತಾ ಇರ್ಲಿಲ್ಲ. ಒಂದ್ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಒಂದಷ್ಟು ದೂರ ನಡ್ಕೊಂಡು ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೇಕಾಗಿತ್ತು. ಆ ಅನುಭವವೇ ಬೇರೆ. ಈಗ ಹಾಗಲ್ಲ, ನಾವು ಅಷ್ಟೊಂದು ಕಷ್ಟ ಪಡ್ಬೇಕಾಗಿಲ್ಲ ದೇವ್ರನ್ನ ನೋಡ್ಲಿಕ್ಕೆ. ದೇವಸ್ಥಾನ ಎಲ್ಲಾ ಕಡೆ ಇದೆ. ಯಾಕೆ ಹೇಳ್ದೆ ಅಂದ್ರೆ, ಒಂದು ಊರುಗಳಲ್ಲಿ ತುಂಬಾ ಹಳೆಯ ದೇವಸ್ಥಾನಗಳನ್ನ ನಾವು ಕಾಣಬಹುದು. ಪ್ರತಿಯೊಂದು ಊರುಗಳಲ್ಲೂ ಪುರಾತನವಾಗಿರುವಂತಹ ದೇವಸ್ಥಾನಗಳಿರ್ತವೆ. ಅದೇ ಆ ದೇವಸ್ಥಾನ ಒಂದು 10 ಹೆಜ್ಜೆ ಬಿಟ್ಟು ಹೋಗಿ ನೋಡಿ, ಒಂದು ಹೊಸ ದೇವಸ್ಥಾನ ಅದೇ ದೇವರಿಂದು ದೇವಸ್ಥಾನ ಕಟ್ಟಿಟ್ಕೊಂಡಿರ್ತಾರೆ ಈಗಿನವರು. ಹಳೆಯ ದೇವಸ್ಥಾನದ ಉದ್ಧಾರ ಮಾಡೋದು ನಮ್ಮ ಕರ್ತವ್ಯನೋ ಅಥವಾ ಹೊಸ ದೇವಸ್ಥಾನಗಳ ನಿರ್ಮಾಣ ಮಾಡೋದು ಮುಖ್ಯ ಆಗತ್ತೋ ಅನ್ನೋದು ನನ್ನ ವಿಚಾರ ಇಲ್ಲಿ.
ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಬೇಕು. ಕೆಲವು ವರ್ಷಗಳ ಹಿಂದೆ ತಮಿಳ್ನಾಡು ಹೋಗಿದ್ದೆ ನಾನು. ನನ್ನ ಫ್ರೆಂಡ್ ಒಬ್ಳು NGOನಲ್ಲಿ ಕೆಲಸ ಮಾಡ್ತಾ ಇದ್ಲು. ಈ ಕಾಲಿಲ್ಲದೆ ಇರುವಂತಹ ಮಕ್ಕಳಿಗೆ ಕೃತಕವಾಗಿ ಕಾಲನ್ನು ಅಳವಡಿಸುವಂಥ ಕೆಲಸ. ಸೊ ನನ್ನ ವೀಕೆಂಡ್ಸಲ್ಲಿ ನಾನು ಅವಳಿಗೆ ಸಹಾಯ ಮಾಡ್ತಾ ಇದ್ದೆ. ಅವಳ ಜೊತೆ ತಮಿಳ್ನಾಡು ಹೋಗುವಂಥ ಒಂದು ಚಾನ್ಸ್ ಸಿಕ್ಕಿತ್ತು. ಅಲ್ಲಿ ಸಮಯ ಇದ್ದಿದ್ರಿಂದ ಟೆಂಪಲ್ ರನ್ ಮಾಡೋಣ ಅಂತ ಅನ್ನಿಸ್ತು. ಶ್ರೀರಂಗನ ದೇವಸ್ಥಾನಕ್ಕೆ ಹೋಗಿದ್ವಿ, ದರ್ಶನಕ್ಕೆ ಅಂತ ನಿಂತಿದ್ವಿ. ಆವಾಗ ಈ ನಂಜನಗೂಡಿಂದ ಅಲ್ಲಿ ಅಕ್ಕಪಕ್ಕದ ಯಾವುದೋ ಒಂದು ಹಳ್ಳಿಯಿಂದ ಒಬ್ರು ವಯಸ್ಸಾದವ್ರು ಬಂದಿದ್ರು. ಒಂದು 70ರ ಪ್ರಾಯದವ್ರು ಇರಬಹುದು. ಅವರು ನಾವು ಕನ್ನಡದಲ್ಲಿ ಮಾತಾಡೋದು ನೋಡ್ಬಿಟ್ಟು ನಮ್ಮನ್ನು ಮಾತಾಡ್ಸಿದ್ರು. ಸ್ವಲ್ಪ ಸಮಯ ಆದ್ಮೇಲೆ ನಾನು ಕೇಳಿದೆ, ಈ ಬಿಸಿಲಲ್ಲಿ, ಉರಿ ಬಿಸಿಲಲ್ಲಿ ನೀವು ಟ್ರೈನಲ್ಲಿ ಪ್ರಯಾಣ ಮಾಡಿಕೊಂಡು ಈ ದೇವಸ್ಥಾನಕ್ಕೆ ಬರುವಂಥ ಅಗತ್ಯ ಏನಿತ್ತು, ಅಲ್ಲೇ ಶ್ರೀರಂಗಪಟ್ಟಣ ಇತ್ತಲ್ಲ, ಹೋಗ್ಬೋದಿತ್ತಲ್ಲ ಅಂತ. ಅವರು ಎಷ್ಟು ಒಳ್ಳೆ ವಿಚಾರಗಳನ್ನ ಹೇಳಿದ್ರು ಅಂದರೆ, ನಾನು ತುಂಬ ಚಿಕ್ಕವಳಾಗಿರೋದ್ರಿಂದನೋ ಏನೋ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು ನನಗೆ ಕೇಳೋಕ್ಕೆ. ಯಾಕಂದರೆ ಅವ್ರು ಹೇಳಿದ್ರು, ಒಂದು ದೇವಸ್ಥಾನಗಳ ನಿರ್ಮಾಣ ಆಗಬೇಕು ಅಂದರೆ ಶಿಲ್ಪಶಾಸ್ತ್ರ, ವಾಸ್ತುಶಾಸ್ತ್ರ ಇದನ್ನೆಲ್ಲ ನೋಡಿ ನಿರ್ಮಾಣ ಮಾಡಿರ್ತಾರೆ. ಹಾಗೆ ಆ ವಿಗ್ರಹಗಳಿಗೆ ಎಷ್ಟೋ ಶತಮಾನಗಳಿಂದ ಅಭಿಷೇಕ ಆಗಿರುತ್ತೆ, ಮಂತ್ರೋಪದೇಶಗಳಾಗಿರುತ್ತೆ, ಒಂದು ಪ್ರಾಣ ಪ್ರತಿಷ್ಠಾಪನೆ ಆಗಿರುತ್ತೆ. ಸೊ ಅಲ್ಲಿದೇ ಆದಂಥ ಒಂದು ವಿಶೇಷವಾದ ಶಕ್ತಿ ಇರುವಂತಹ ದೇವಸ್ಥಾನಗಳಾಗಿರ್ತವೆ ಅಂತ. ನನ್ನ ದೇವಸ್ಥಾನದಲ್ಲಿ ಕೂತು ಹೋದರೆ ಸಾಕು, ನೆಮ್ಮದಿ ಸಿಗತ್ತೆ ನಿನಗೆ, ಎಷ್ಟೋ ವರ್ಷಗಳ ಎಷ್ಟೋ ಜನ್ಮಗಳ ಪಾಪ ಕಳ್ಕೊಳ್ತೀಯ ನೀನು ಅಂತ ಅಂದ್ಬಿಟ್ಟು. ಅಷ್ಟು ರೋಮಾಂಚನ ಅನ್ನಿಸ್ತು ಅಂದರೆ ಆ ಎಕ್ಸ್ಪೀರಿಯನ್ಸೇ ಒಂದು ವಿಶೇಷವಾಗಿತ್ತು ನನಗೆ. ದರ್ಶನ ಮುಗಿದ ತಕ್ಷಣ ನಾನು ದೇವಸ್ಥಾನದಿಂದ ಹೊರಗಡೆಗೆ ಬಂದೆ, ಅವ್ರನ್ನ ಹುಡುಕ್ತೆ ನೋಡಬೇಕು ಅಂದ್ಬಿಟ್ಟು. ಅವರೆಲ್ಲೂ ಸಿಗ್ಲೇ ಇಲ್ಲ ನನಗೆ. ಪ್ರತಿ ಸತಿ ದೇವಸ್ಥಾನಗಳು ಹೋದಾಗೆಲ್ಲ ಆ ಮಾತುಗಳು ನಂಗೆ ನೆನಪಾಗುತ್ತೆ. ಹಿಂಗೆ ದೇವಸ್ಥಾನಗಳು ನಾವು ವಿದ್ಯಾವಂತರ ಆಗ್ತಾ ಆಗ್ತಾ ಹೊಸದನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ, ಎಷ್ಟೋ ಹಳೆದನ್ನ ಒಳ್ಳೇದನ್ನ ಕಳ್ಕೊಂಡು ಹೋಗ್ತಾ ಇದೀವಿ ಅನ್ನೋದು ಇವತ್ತಿನ ವಿಚಾರ. ಅದನ್ನ ಎಂಟರ್ಟೈನ್ ಮಾಡಬೇಕು, ಯಾವ್ದನ್ನ ಎನ್ಕರೇಜ್ ಮಾಡಬೇಕು, ಅಷ್ಟು ಮಾತ್ರ ನಾವು ಮಾಡಿದ್ರೆ ಎಷ್ಟೋ ಒಂದು ಒಳ್ಳೇದನ್ನ ನಾವು ಉಳಿಸ್ಕೊಳ್ಳೋ ಅಂತ ಪ್ರಯತ್ನ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. Thanks for watching.